ಏನು ಘಟನೆ ಆಗಿದೆ, ಕಾಶ್ಮೀರ ನಮ್ಮ ದೇಶದ ಕಿರೀಟ, ಅಲ್ಲಿ ಶಾಂತಿ ಅನ್ನು ಕಾಪಾಡಲಿಕ್ಕೆ ನಮ್ಮ ಜವಾನರು ಎಲ್ಲ ಕಷ್ಟಪಟ್ಟರು ಕೂಡ ಅದರ ಮಧ್ಯದಲ್ಲಿ ಆತಂಕವಾದಿಗಳು ನಮ್ಮ ಜನರ ಮೇಲೆ ಗೋಲಿಬಾರ್ ಮಾಡಿ ಅವರಿಗೆ ಮೃತ ಮಾಡಿದ್ದಾರೆ. ಈ ಘಟನೆಗೆ ನಾವೆಲ್ಲ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಮಗೆಲ್ಲ ನಿರ್ದೇಶನ ನೀಡಿ ನಮ್ಮ ಪಕ್ಷ ಇವತ್ತು ನಾವು ಈ ಕ್ಯಾಂಡಲ್ ಮಾರ್ಚ್ ಆರ್ಗನೈಸ್ ಮಾಡಿದ್ದೇವೆ. ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ. ಬಂದ್ಬಿಟ್ಟು ಈ ಘಟನೆಯನ್ನು ನಾವು ಧಿಕ್ಕಾರ ಮಾಡಿದ್ದೇವೆ. ಈ ಧಿಕ್ಕಾರಕ್ಕೆ ಸರ್ವಕಾಲಕ್ಕೂ ಎಲ್ಲ ಜನರು ಧಿಕ್ಕಾರ ಮಾಡಬೇಕಂತ ನಾನು ಈ ಕರೆ ಕೊಡ್ತೀನಿ. ಧಿಕ್ಕಾರ.
ಜನರ ಮೇಲೆ ಹಲ್ಲೆ ನಡೆಸಿದ್ದಾರೆ, ಅವರಿಗೆ ನಾವು ತಕ್ಕ ಪಾಠ ಕಲಿಸ್ತೇವೆ. ನಾವು ಗಾಂಧೀಜಿಯವರ ಒಂದು ಶಾಂತಿ ಮಂತ್ರನೂ ಗೊತ್ತು, ಭಗತ್ ಸಿಂಗ್ ಅವರ ಗೋಲಿಬಾರು ನಮಗೆ ಗೊತ್ತಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ದೇಶದ ಜನರು, ನಮ್ಮ ಸೈನಿಕರು ಸುಮ್ಮನೆ ಕೂಡೋದಿಲ್ಲ. ಇವತ್ತೇನು ನೀವು ನಮ್ಮ ಮುಗ್ಧ ಜನರ ಮೇಲೆ ಹಲ್ಲೆ ನಡೆಸಿದಿರಿ, ನಿಮಗೂ ಕೂಡ ನೀವು ಪಾತಾಳ.